ಹರಿ ಓಂ, ಎಲ್ರಿಗೂ ನಮಸ್ತೆ. ಸೊ ನಾವು ಇವತ್ತಿದ್ದೀವಿ ಆಲ್ಮಟ್ಟಿ ಡ್ಯಾಮಲ್ಲಿ, ಡ್ಯಾಮ್ ಹತ್ರ ಇರುವ ಒಂದು ಚಿಕ್ಕ ದೇವಸ್ಥಾನದಲ್ಲಿ. ಚಿಕ್ಕದೇನು ಚೆನ್ನಾಗಿದೆ ದೇವಸ್ಥಾನ, ರಾಮಂದು ದೇವಸ್ಥಾನ ಅಂತಿದ್ದು. ಸೊ ಇವು ನಿನ್ನೆ ಇಲ್ಲೇ ಬಂದ್ಬಿಟ್ಟು ಸ್ಟೇ ಆಗಿದ್ವಿ. ಸೊ ಇವತ್ತು ಆಲ್ರೆಡಿ ಎಲ್ಲ ಪ್ಯಾಕಿಂಗ್ ಮುಗಿಸ್ಕೊಂಡ್ಬಿಟ್ಟಿದ್ದೀವಿ. ಸೊ ಬ್ರಷ್ ಮಾಡಿದ್ದೀನಿ ಆಲ್ರೆಡಿ, ನಮ್ಮ ಮಾಮಿನ ಬ್ರಷ್ ಮಾಡಬೇಕು. ಸೊ ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಹೊರಡೋದೇ ಇಲ್ಲಿಂದ. ಸೊ ಟೈಮು ಅಲ್ಲ ಆರೂವರೆ ಆಗಿದೆ, ನಾವು ಇಷ್ಟೊತ್ತಿಗೆ ಹೊರಡಬೇಕು. ಬೇಗ ಬೇಗ ಹೊರಡೋಣ ಇವತ್ತಂತೂ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಇವತ್ತೆಲ್ಲ ಬ್ಯಾಗೆಲ್ಲ ಪ್ಯಾಕ್ ಆಗಿದೆ. ಸೊ ಬನ್ನಿ ಹೊರಡುವ, ಸೈಕಲ್ಗೆಲ್ಲ ಇಟ್ಕೊಂಡು ಬನ್ನಿ ಹೋಗುವ. ಸೊ ಮತ್ತೆ ಶಿವ, ಮತ್ತೆ ಇಲ್ಲಿ ಕಡೆ ರಾಮ. ಸೊ ದೇವಸ್ಥಾನ ಈ ತರ ಇದೆ, ಇಲ್ಲಿ ಗಣಪತಿ. ಸೊ ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ, ಸೈಕಲ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗಿದ್ದೀವಿ. ಸೊ ಬನ್ನಿ, ಇವತ್ತು ವಿಜಯಪುರಕ್ಕೆ ಹೋಗ್ಬೇಕು, ಹೋಗ್ತಾ ಇದ್ದೀವಿ. ಸೊ ಒಂದು ದೊಡ್ಡ ತಲೆನೋವಾಗಿದೆ ನನಗೆ ಇವಾಗ. ಎಡಿಟ್ ಮಾಡೋದಕ್ಕೆ ಸ್ಟೋರೇಜ್ ಸಾಲ್ತಾ ಇಲ್ಲ. ನಾನು ತಗೋಣ ತಗೊಂಡೆ ಒನ್ ಟ್ವೆಂಟಿ ಏಯ್ಟ್ ಜಿ ಬಿ ಥರ ತಗೊಂಡೆ, ಸಿಕ್ಸ್ಟಿ ಫೋರ್ ಜಿ ಬಿ ತಗೊಂಡು ತಗೊಂಡೆ. ಏನು ಮಾಡ್ದಪ್ಪ ಅನ್ನೋದು ಆಗಿದೆ, ಸ್ಟೋರೇಜ್ ಸಾಲ್ತಾ ಇಲ್ಲ. ಸೊ ಏನು ಮಾಡೋದು ಗೊತ್ತಿಲ್ಲ, ತಲೆ ಏನಾಯ್ತಿದೆ, ಏನು ಮಾಡೋದು, ಟೆನ್ಷನ್ ಆಗಿಬಿಟ್ಟಿದೆ. ಎಡಿಟ್ ಮಾಡೋಕ್ಕಾಗ್ತಿಲ್ಲ. ಎಡಿಟ್ ಮಾಡಿ ಅದು ಮತ್ತೆ ಎಕ್ಸ್ಪೋರ್ಟ್ ಮಾಡೋಕ್ಕಾಗ್ತಾ ಇಲ್ಲ. ಎಡಿಟ್ ಏನಾಗುತ್ತೆ, ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ, ಸ್ಟೋರೇಜ್ ಸಾಲ್ತಿಲ್ಲ. ಛೇ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಇವಾಗ ಒಟ್ಟಿಗೆ ಹೊರಟಿದ್ದೀನಿ, ನೋಡುವ ಏನಾಗುತ್ತೋ ಗೊತ್ತಿಲ್ಲ. ವಿಡಿಯೋ ಮಾಡ್ಕೊಂತ ಹೊರಟಿದ್ದೀನಿ. ಇನ್ನೊಂದು ಫೋನ್ ಐತಲ್ಲ ನಂದು, ಅದಕ್ಕೆ ಶೇರ್ ಮಾಡಿ ಅದ್ರಾಗ ಎಡಿಟ್ ಮಾಡೋದು ಏನು ಮಾಡೋದು ಗೊತ್ತಿಲ್ಲ. ನೋಡುವ ಏನೇನಾಗುತ್ತೋ ಎಲ್ಲ ಎಲ್ಲನೂ ಎಕ್ಸ್ಪೆಕ್ಟ್ ಮಾಡುವ. ಬನ್ನಿ ಹೋಗುವ, ಇವತ್ತು ಬಿಜಾಪುರಕ್ಕೆ ಹೋಗ್ಬೇಕು, ಹೋಗುವ. ಸೊ ಇದು ಟೀ ಕುಡಿಯೋ ಸ್ಟಾಪ್ ಹಾಕಿ ಬ್ರೆಡ್ ತಿನ್ಕೊಂಡು ಹೋಗುವ. ಟೀ ಬಿಸ್ಕೆಟು ನಮ್ಮ ಹತ್ರ ಇತ್ತಲ್ಲ ಬ್ರೆಡ್ಡು, ಅದನ್ನೆಲ್ಲ ಖಾಲಿ ಮಾಡ್ತಾ ಇದ್ದೀವಿ ಟೀ ಕುಡಿದು ಹೋಗ್ಬೇಕು. ಸೊ ಗಾಯ್ಸ್, ಇದು ಬ್ಯಾಕ್ ವಾಟ್ರು, ಬ್ಯಾಕ್ ವಾಟ್ರಿಂದ ಹೋಗ್ತಾ ಇದ್ದೀವಿ. ವಿಜಯಪುರ ಇಲ್ಲಿಂದ ಹತ್ರ ಆಗುತ್ತೆ. ಹೋಗ್ತಾ ಇದ್ದೀನಿ, ಗೊತ್ತಿಲ್ಲ. ಸಖತ್ತಾಗಿದೆ ನೋಡ್ರಿ ಇದು, ಸಖತ್ ದೊಡ್ಡದು, ಅಲ್ಟಿಮೇಟ್ ದೊಡ್ಡದು.
ಹೇಳ್ರಿ ಒಲೆ ಅಣುಸ್ಥಾವರನಾ?
ಇದು ಅನುಸ್ಥಾವರ.
ವಿದ್ಯುತ್ ಅಣುಸ್ಥಾವರ.
ಹಾಂ ಹಾಂ
ಯಾವ್ದ್ರಿಂದ ಅದನ್ನ ವಿದ್ಯುತ್ತನ್ನ ಪವರ್ ಜನರೇಟ್ ಮಾಡೋದು?
ಇಲ್ಲಿಂದ ಹೊಳೆ ಇದೆ ಸರ್,
ಹಾ ಹಾ ಹಾ
ಅಲ್ಲಿಂದ ನೀರು ಜನ್ರೇಟ್ ಆಗುತ್ತೆ.
ಅಲ್ಲಿಂದ ಪವರ್ ಪ್ಲಾಂಟ್ ಇದು?
ಹಾಂ,
ಪವರ್ ಪ್ಲಾಂಟ್ ಹೊಗೆ ಎಲ್ಲ ಬರ್ತೈತಲ್ಲ, ಅದಕ್ಕೆ ಡೌಟ್ ಬಂದು ನಾವೇನೋ ಶುಗರ್ ಫ್ಯಾಕ್ಟ್ರಿ ಅನ್ಕೊಂಡ್ವಿ ನಾವು.
ಅಲ್ಲ ಅಲ್ಲ, ಇಲ್ಲೇ ವಿದ್ಯುತ್ ಫೋರ್ not to megawatt ಉತ್ಪಾದನೆ ಆಗುತ್ತೆ sir.
ವಿದ್ಯುತ್ ಅಣುಸ್ ಹಾಂ, ಎಷ್ಟು?
Four nought two.
Four not two
Four nought two megawatt ವಿದ್ಯುತ್.
right sir, thanks.
ಸೊ ಇದೊಂದು ದೊಡ್ಡ ಇಂಡಸ್ಟ್ರಿ ಕಾಣ್ತು, ಏನಪ್ಪ ಅಂತಂತ ನಾವು ಇಲ್ಲಿ ವಿಚಾರಿಸಿದ್ರೆ.
ನಾವಿದನ್ನ ಶುಗರ್ ಫ್ಯಾಕ್ಟ್ರಿ ಏನೋ ಅಂತ ಅನ್ಕೊಂಡ್ವಿ, ಹೊಗೆ ಬರೋದ್ ನೋಡಿ ಅಲ್ಲಂತೆ. ಇದು ಕೃಷ್ಣಾ ನದಿ, ಆಲ್ಮಟ್ಟಿ ಡ್ಯಾಮಿಂದ ಕೃಷ್ಣಾ ನದಿಯ ಇಂದ ಬಂದಿದೆಯಲ್ಲ ಅಣು ವಿದ್ಯುತ್ ಸ್ಥಾವರದಿಂದ, ಅದನ್ನ ಫೋರ್ not two unit ಅಲ್ಲಿ ಒಂದು ಯೂನಿಟ್ ಪವರ್ ಯೂನಿಟ್ ಇದು. ಆ, ಎಷ್ಟು ದೊಡ್ಡದಾಗಿದೆ ಅಂದ್ರೆ ಸ್ಥಾವರ ಸಕ್ಕ ತುಂಬಾನೇ ದೊಡ್ಡದಾಗಿದೆ. ಇಲ್ಲಿ ಹೋಗ್ತಾ ಒಬ್ಬ ಎಂಪ್ಲಾಯಿನ ಕೇಳಿದ್ವಿ ನಾವು, ಅದನ್ನ ನೋಡಿ ಶುಗರ್ ಫ್ಯಾಕ್ಟ್ರಿ ಅನ್ಕೊಂಡ್ವಿ. ತುಂಬಾನೇ ದೊಡ್ಡದಿದೆ ಪ್ಲಾಂಟ್. ಬನ್ನಿ ನೋಡೋಣ, ಮುಂದೆ ಹೋಗ್ತಾ ನಿಮಗೆ ಹತ್ರ ಆದಷ್ಟು ಕ್ಲಿಯರ್ ಆಗಿ ತೋರ್ಸೋಕೆ ಪ್ರಯತ್ನ ಪಡ್ತೀನಿ, ಓಕೆನಾ? ಇಲ್ಲಿಂದ ಬಿಜಾಪುರ ಇನ್ನೊಂದು ನಲವತ್ತು ಕಿಲೋಮೀಟರ್ ಅದೇ. ಇವತ್ತು ಆಲ್ಮೋಸ್ಟ್ ರೀಚ್ ಆಗೇ ಆಗ್ತೀವಿ, ಓಕೆನಾ?
ಓಕೆ ಬನ್ನಿ ಹೋಗುವ, ಅದು ಮುಂದ್ಗಡೆ ಹೋಗುವ ಆದಷ್ಟು ಟ್ರೈ ಮಾಡ್ತೀವಿ. ಏನು ಸಿಂಪಲ್ ಹೇಳ್ಬೇಕು ಅಂದ್ರೆ ಒಂದು power plant four nought two ಮೆಗಾವಾಟಲ್ಲೇನೋ power generate ಆಗುತ್ತಂತ ಇಲ್ಲಿ
ವಿದ್ಯುತ್ ಉತ್ಪಾದನಾ ಘಟಕ.
ಅಷ್ಟೇ. ಬನ್ನಿ ಅಲ್ಲಿ ಹತ್ರಕ್ಕೆ ಹೋಗೋ ಟ್ರೈ ಮಾಡ್ತೀವಿ. ನಿನ್ನೆ ದೇವಸ್ಥಾನದಲ್ಲಿ ಸ್ಟೇ ಇದ್ವಲ್ಲ, ಅಲ್ಲಿ ರೊಟ್ಟಿ ಆಮೇಲೆ ಚಕ್ಲಿ ಕೋಡ್ಬಳೆ ಅವು ಇವು ಮಂಡಕ್ಕಿ ಅವು ಇವು ಎಲ್ಲ ಕೊಟ್ಟಿದ್ರು.
ಅಯೋಧ್ಯೆ ಅಯೋಧ್ಯೆ
ಹೋಟೆಲಿಗೆ ಬಂದ್ವಿ ಊಟ ಮಾಡುವಂತ ಅವೆಲ್ಲ ಇದ್ವಲ್ಲ ನೆನೆಸ್ಕೊಂಬಿಟ್ಟೆ.
ನಾವು ಒಂದೇ ಡೈರೆಕ್ಟ್ ಹೊಡಿತೀವಲ್ಲ, ಹೋಗಿರೋ ಜಾಗಗಳು, ದೇವಸ್ಥಾನಗಳು
ಇದು ನೋಡಿ, ಇದು ಬ್ಯಾಗ್ ಫುಲ್ ತುಂಬಿದೆ ಎಲ್ಲ ಫುಡ್ ಇದು. ಈಗ ಅದಕ್ಕೆ ಚಟ್ನಿ ಮತ್ತು ಸಾಗುನ ಪಾರ್ಸಲ್ ತಗೊಂಡಿದ್ದೀವಿ, ರೊಟ್ಟಿ ತಿನ್ನುವ ಅಂತ.
ಬರ್ತಾ ಎಲ್ಲ ಆಲ್ಮಟ್ಟಿ ಹಿಂಗೆ ಎಲ್ಲ ಮಠ.
ವೇಸ್ಟ್ ಆಗ್ಬಿಟ್ರೆ ಸುಮ್ಮನೆ ಅವನ್ನೆಲ್ಲ ಹಿಡ್ಕೊಂಡು ಓಡಾಡೋಕ್ಕಾಗಲ್ಲ. ಸೊ ಚಟ್ನಿ ಪಲ್ಯ ತಗೊಂಡು ಹೋಗ್ತಾ ಇದ್ದೀವಿ ಇವಾಗ. ವಿಜಯಪುರ ಇನ್ನು ನಲವತ್ತೈದು ಕಿಲೋಮೀಟ್ರು ಹೋಗುವ.
ನಾವಾಗಲೇ ತೋರಿಸಿದ್ವಲ್ಲ ಅಣು ವಿದ್ಯುತ್ ಸ್ಥಾವರಕ್ಕೆ ಡೈರೆಕ್ಟ್ ಕಂಪ್ನಿ ಒಳಗಡೆನೆ ಟ್ರೈನ್ ಹೋಗ್ತಾ ಇದೆ ನೋಡಿ. ಎಷ್ಟು ದೊಡ್ಡ ಟ್ರೈನ್ ಅಲ್ಲಿಗೆ ಎಣ್ಣೆ ಆಗ್ತಿದೆ, ಅಲ್ಲೊಂದು ರೌಂಡ್ ಬಂದಿದೆ ಡೈರೆಕ್ಟ್.
ಫುಲ್ ಇದ್ಲು ಡೈರೆಕ್ಟ್ ಕಂಪ್ನಿ ಒಳಗೆ ಹೋಗೇ ಬೀಳಾಗ ಮಾಡಿದ್ದಾರೆ
ಎಲ್ಲ ಫುಲ್ಲು ಇದ್ಲುದು ಚೆನ್ನಾಗಿದೆ ವ್ಯೂ.
ಎಲ್ಲ ಇದ್ಲು.
ಫುಲ್ ಇದ್ಲು ಹಂಗೆ ರೌಂಡ್ ಹೊಡಿತಾ ಇದೆ, ಫುಲ್ ಸ್ಲೋ ಆಗ್ತಿದೆ, ಫುಲ್ ಲೋಡ್ ಆಗಿದೆ ಅಲ್ಲ.
ಅದು ಬೇರೆ ಹೆವಿ ಕ್ರಾಸ್ ಇದೆ. ಇದ್ಲನ್ನ ಎಲ್ಲಿ ಕ್ಯಾರಿ ಮಾಡ್ತಾರೆ ಎಲ್ಲಿ ಕ್ಯಾರಿ ಮಾಡ್ತಾರೆ ಅಂತ ಬಹಳ ಟೆನ್ಷನ್ ಆಗ್ತಿದ್ವಲ್ಲ, ಇಲ್ಲಿಗೆ ಬರೋದು.
ಬನ್ನಿ ಟಿಫನ್ ಮಾಡೋಣ, ಒಳ್ಳೆ ವ್ಯೂ ಪಾಯಿಂಟ್ ಅಂತ ಇಲ್ಲೇ ಸ್ಟಾಪ್ ಹಾಕಿದೀವಿ.
ಬನ್ನಿ ನೋಡುವ. ಸೊ ಇವಾಗ ರೊಟ್ಟಿ ತಿಂತಾ ಇದ್ದೀವಿ, ಸಜ್ಜೆ ರೊಟ್ಟಿ.
ನೀಟಾಗಿ ಕಾಣಂಗೆ ಹ್ಮ್ ಹಂಗ್ ತಗ.
ಇದು ಯಾವ ಸ್ಟಾಪ್ ಇಲ್ಲ ಏನಿಲ್ಲ, ನಾನ್ ಸ್ಟಾಪ್ ಒಂದು ತರ್ಟಿ ಕಿಲೋಮೀಟರ್ಸ್ ರೈಡು. ಹೊಡಿ ಹೊಡಿ ಹೊಡೆದಿದ್ದೆ ಸುಮ್ಮನೆ. ರೋಡು ಸ್ವಲ್ಪ ಸ್ವಲ್ಪ ಉತ್ತಮವಾಗಿತ್ತು. ಸೀದಾ ಒಂದು ಮೂವತ್ತು ಕಿಲೋಮೀಟ್ರ್ ಹೊಡೆದಾದ್ಮೇಲೆ ಒಂದು ಚಿಕ್ಕ ಸ್ಟಾಪ್. ಆನ್ the way ಹೋಗ್ತಾ ಇಲ್ಲ, ಏನೋ ಫಂಕ್ಷನ್ ನಡೀತಾ ಇತ್ತು.
ಫಂಕ್ಷನ್ ಚಿಕ್ಕಿರೋದು
ಹ್ಞೂ ಇಲ್ಲೇ ಬೆಳಗ್ಗೆ
ಅಡುಗೆ ಅಡುಗೆ ಮಾಡ ಅಡುಗೆ ಮಾಡ ನಮ್ಮ ಫಂಕ್ಷನ್ ನಡೀತಿದೆ, ಜಾತ್ರೆ ಮಹೋತ್ಸವದ ಅಡುಗೆ ಮಾಡ್ತಿದ್ದಾರೆ ಇಲ್ಲಿ ಗ್ರಾಮಸ್ಥರು, ಯಜಮಾನರು ಎಲ್ಲ. ಹಾಗೆ ನಮಗೆ ಹೋಗ ನಮಗೆ ಉಪಹಾರ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇಲ್ಲ ಪ್ಲೇಟ್ಗೆ
ಇದು ಒಂದು ತಗೋದಾ?
ಸೊ ಹಣ್ಣು ತಿನ್ನುವಂತ ಒಂದು ಸ್ಟಾಪ್ ಹಾಕಿದ್ವಿ ಚಿಕ್ಕದಾಗೆ. ಹಣ್ಣು ತಿಂದ್ಬಿಟ್ಟು ಹೊರಡುವ. ಬಿಜಾಪುರ ಒಂದು ಇಪ್ಪತ್ತೈದು ಕಿಲೋಮೀಟರ್ ಐತೆ.
ಮೇಲ್ಗಡೆ ಸ್ಟಿಕ್ಕರ್ ಐತಲ್ಲ ಒಂದು.
ಜ್ಯೂಸ್ ಕುಡಿತಾ ಇದೀವಿ ಇಲ್ಲಿ ಬಿಜಾಪುರದಲ್ಲಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಇಂಡಿಯನ್ ಆಯಿಲ್ ಅಂತ ಕಾಣ್ತಾ ಇದೆಯಲ್ಲ, I think crude ಆಯಿಲ್ನ ಸಪ್ರೇಟ್ ಮಾಡೋದು ಅನ್ಸುತ್ತೆ. ಕ್ರೂಡ್ ಆಯಿಲ್ ತಂದ್ಬಿಟ್ಟು ಕ್ರೂಡ್ ಆಯಿಲ್ ಟ್ರೈನ್ಸ್ ಕೂಡ ಎಲ್ಲ ನಿಂತ್ಕೊಂಡಿದ್ದಾವೆ. ಸೊ ಗೊತ್ತಿಲ್ಲ, I think ಅದೇ ಇರಬೇಕು. ಅಷ್ಟು ದೊಡ್ಡ ಟ್ಯಾಂಕು ಅಂದರೆ ಅದೇ ಇರಬೇಕು. ನೋಡಿ ಇಲ್ಲೆಲ್ಲ ರೈಲ್ವೆ ಸ್ಟೇಷನ್ ಫುಲ್ ಜನ. ಸಿಕ್ತ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋ ಅಂತ ಒಂದು ಸ್ಟಾಪ್ ಹಾಕಿದ್ದೀವಿ ಇಲ್ಲ ವಿಜಯಪುರದಲ್ಲಿ. ಆ ಸ್ನ್ಯಾಕ್ಸ್ ತಿಂದ್ಬಿಟ್ಟು ಹೋಗುವ ಬನ್ನಿ. ನೋಡಿ ಇದೇ ಶಿವನ್ ಸ್ಟ್ಯಾಚು. ಮಹಾಮಂಗಳಾರತಿ ಕೂಡ ನಡೀತಾ ಇದೆ. ವಾಲ್ಗಾಗಿಲ್ಗೆಲ್ಲ ಓದ್ತಾ ಇದ್ದಾರೆ. ವಾದ್ಯ ವಾದ್ಯ. ಸೊ ಇಲ್ಲೆಲ್ಲ ಇದಿದೆ. ಸೊ ಬ್ಲ್ಯಾಕ್ ವಾ, ಎಲ್ಲಿ ಯಾವ ತರ ಇರ್ಬೇಕು ಆ ತರನೇ ಐತ್ರಿ ಚೆನ್ನಾಗಿ ಸಖತ್ತಾಗಿದೆ. ವಾ, ಜೇನ್ ಗೂಡು ಕಟ್ಟಿದೆ ನೋಡಿ ಅಲ್ಲಿ ಕಿವಿ ಹತ್ರ.
ವಿಡಿಯೋ ಮಾಡೋದು ಕರೆಕ್ಟ್ ಟೈಮಿಗೆ ಪೂಜೆ ಆಗ್ತಾ ಇದೆ. ಶ್ರಾವಣ ಸೋಮವಾರ ಸ್ಪೆಷಲ್ ಆಗಿ ಪೂಜೆ ಮಾಡ್ತಾ ಇದ್ದಾರೆ.
ಖಾನಾವಳಿಲಿ ಊಟ ಎಲ್ಲ ಪಾರ್ಸಲ್ ತಗೊಂತಾ ಇದೀವಿ. ಹಂಗೆ ಟೀ ಕೊಟ್ಟರು, ಟೀ ಕುಡಿತಾ ಇದೀವಿ. ಇನ್ನು ಟೈಮ್ ಭಾಳ ಇದೆ. ನಾವು ಮುಂದೆಲ್ಲರೂ ಹೋಗಿ ಸ್ಟೇ ಆಗುವಂತ ಪ್ಲಾನ್ ಮಾಡಿದ್ದೀವಿ. ಪೆಟ್ರೋಲ್ ಬಂಕಲ್ಲಿ ಆದ್ರೆ ಮಾಡುವ. ಅಲ್ಲಿ ಪೆಟ್ರೋಲ್ ಬಂಕಲ್ಲಿ ಊಟಕ್ಕೆ ಏನೇನೋ ಪ್ರಯತ್ನ ಗೊತ್ತಿಲ್ಲ. ಆಮೇಲೆ ಇಲ್ಲಿಂದನೇ ಪಾರ್ಸಲ್ ತಗೊಂಡ್ಬಿಟ್ರೆ ಬೆಸ್ಟ್ ಅಂತ ತಗೊಂಡಿದ್ದೀವಿ. ಇಲ್ಲ ತಗೊಂಡು ಹೋಗ್ತಾ ಇದೀವಿ. ಸೊ ಗಾಯ್ಸ್, ಇವತ್ತಿನ ಸ್ಟೇ ಬಂದ್ಬಿಟ್ಟು ಒಂದು ಪೆಟ್ರೋಲ್ ಪಂಪಲ್ಲಿ. So H P petrol pump on the way ಸಿಕ್ತು ನಮಗೆ. ಸೊ ಇಲ್ಲೇ ಟೆಂಟ್ ಹಾಕೊಂಡು ಇಲ್ಲೇ ಮಲ್ಕೊಂತಿದ್ದೀವಿ. ಚೆನ್ನಾಗಿದೆ ಎಲ್ಲ, ಅಂದ್ರೆ ಭಾಳ ಥಂಡಿ ಇದೆ ಇಲ್ಲಿ. ನಾನು ಇವತ್ತು ಸ್ವೆಟ್ರೆಲ್ಲ ಹಾಕೊಂಬಿಟ್ಟಿದ್ದೀನಿ. ಸ್ವಲ್ಪ ಲೈಟಾಗಿ ಮಳೆ ಸೋನೆ ಬೇರೆ ಅನಾಗ್ತಾ ಇದೆಯಲ್ಲ, ಹಂಗಾಗಿ ಥಂಡಿ ಭಾಳ ಇದೆ. ಹಾಗಾಗಿ ಟೆಂಟೆಲ್ಲ ಹಾಕೊಂಡಿದ್ದೀವಿ. ಊಟ ಕೂಡ ಮುಗೀತು. ಸೊ ಅಲ್ಲಿ ಮೆಸ್ಸಲ್ಲಿ ಖಾನಾವಳಿಲಿ ತಗೊಂಬಂದಿದ್ದಲ್ಲ ಊಟ, ಅದೇ ಊಟ ಮುಗಿದು ಊಟ ಮಾಡಿಬಿಟ್ಟು ಈಗ ಮಲಗಬೇಕು. ಸೊ ಇಷ್ಟೇ ಇವತ್ತಿಂದ ಕತೆ ವಿಷಯ ಎಲ್ಲ. ಮಳೆ ಬೇರೆ ಲೈಟಾಗಿ ಬರ್ತಾ ಇದೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗುವಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಒಂದು ವಿಡಿಯೋಲಿ ಎಂಡಾಗುತ್ತೆ. Okay friends, bye.